ಸ್ನೇಹಿತರೆ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಬನ್ನಿ, ಇವತ್ತಿನ ವಿಚಾರ ನೋಡ್ಕೊಂಡು ಬರೋಣ. ಏನಿದೆ, ಏನಿದರ ವಿಶೇಷ ಎನ್ನುವುದರ ಬಗ್ಗೆ. ಅಂಗಾಂಗ ದಾನ ಮಾಡಿರುವ ಕುಟುಂಬದ ಸದಸ್ಯರಿಗೆ ಪ್ರತಿ ವರ್ಷ ಸಾರ್ವಜನಿಕ ಸಮಾರಂಭಗಳಾದ ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಸಮಾರಂಭಗಳಲ್ಲಿ ಪ್ರಶಂಸಾ ಪತ್ರವನ್ನು ನೀಡಿ ಗೌರವಿಸುವ ಕುರಿತು. ಅಂತಂದರೆ ಯಾರು ಅಭಿಭಾವಕರಿದ್ದಾರೆ, ಅಂಗಾಂಗಗಳು ಅಂತಂದರೆ ಕೆಲವೊಂದು ಆಕ್ಸಿಡೆಂಟ್ಗಳಾಗುತ್ತವೆ ಸ್ನೇಹಿತರೆ, ರಿ ಫ್ಯಾಟಲ್ ಆಕ್ಸಿಡೆಂಟ್ ಆಗುತ್ತೆ. ಆ ಸಮಯದಲ್ಲಿ ಏನಂತಂದರೆ ಬ್ರೈನ್ ಡೆಡ್ ಆಗಿರುತ್ತೆ. ಬ್ರೈನ್ ಡೆಡ್ ಆದಾಗ ಅಂತಂದರೆ ಮೆದುಳು ಸತ್ತು ಹೋಗಿರುತ್ತೆ, ಬಟ್ ಮನುಷ್ಯ ವೆಂಟಿಲೇಟರ್ ಮೇಲೆ ಬದುಕಿರುತ್ತಾನೆ. ಆ ಸಮಯದಲ್ಲಿ ಅವರ ಅಭಿಭಾವಕರು ನಾನು ಅಂಗಾಂಗಗಳನ್ನು ಬೇರೆ ವ್ಯಕ್ತಿಗೆ ಡೊನೇಟ್ ಮಾಡ್ತೀನಿ ಅಥವಾ ಮೆಡಿಕಲ್ ಕಾಲೇಜ್ಗೆ ಡೊನೇಟ್ ಮಾಡ್ತೀನಿ ಎನ್ನುವಂಥ ಅಭಿಭಾವಕರು ಮುಂದೆ ಬಂದರೆ ಅಂಥವರಿಗೆ ಒಂದು ಪ್ರಶಂಸಾ ಪ್ರಮಾಣ ಪತ್ರವನ್ನು ನೀಡುವುದರ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವನ್ನು ತೀರ್ಮಾನಿಸಿದೆ. ಕರ್ನಾಟಕ ಸರ್ಕಾರದ ಸಚಿವಾಲಯ, ವಿಕಾಸಸೌಧ, ಬೆಂಗಳೂರು, ದಿನಾಂಕ ಐದು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಹೊರಡಿಸಿರುವ ಸುತ್ತೋಲೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಸ್ನೇಹಿತರೆ, ಬನ್ನಿ ನೋಡೋಣ ಅದರ ವಿಶೇಷತೆ ಏನು, ಯಾವ ರೀತಿ ಇದೆ, ಯಾ ಯಾರಿಗೆ ಅನ್ವಯವಾಗುತ್ತೆ, ಯಾವ ಯಾವ ಪ್ರಶಂಸೆ ಪತ್ರಗಳನ್ನು ಯಾವಾಗ ಕೊಡ್ತಾರೆ ಎನ್ನುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚಿಸೋಣ. ಸ್ನೇಹಿತರೆ, ಯಾರಾದರೂ ಹೊಸದಾಗಿ ಈ ಒಂದು Nursing Views ಕನ್ನಡ YouTube ಚಾನಲ್ಗೆ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇದನ್ನು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ಸೊ that ಈ ಒಂದು ಅಂಗಾಂಗಗಳ ಡೊನೇಟ್ ಮಾಡಿದ ನಂತರ ಅವರಿಗೆ ಸಿಗುವಂಥ ಒಂದು ಪ್ರಶಂಸಾ ಪ್ರಮಾಣ ಪತ್ರ ಸಿಗಲಿ ಎನ್ ಎನ್ನುವುದರ ಬಗ್ಗೆ ಮಾಹಿತಿಯನ್ನು ನೀಡಿ ಸ್ನೇಹಿತರೆ. ದಯವಿಟ್ಟು ಬನ್ನಿ ನೋಡೋಣ. ವಿಷಯ: ಅಂಗಾಂಗ ದಾನ ಮಾಡಿರುವ ಕುಟುಂಬ ಸದಸ್ಯರಿಗೆ ಪ್ರತಿ ವರ್ಷ ಸಾರ್ವಜನಿಕ ಸಮಾರಂಭಗಳಾದ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಸಮಾರಂಭಗಳಲ್ಲಿ ಪ್ರಶಂಸಾ ಪತ್ರಗಳನ್ನು ನೀಡಿ ಗೌರವಿಸುವ ಕುರಿತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಡಿ ಸ್ಥಾಪಿತವಾದ State Organ Tissue Transplant Organisation ಅಂತಂದರೆ SOTTO, State Organ Tissue Transplant Organisation Karnataka ಮುಖಾಂತರ ನೀಡುವ ಮಾಹಿತಿ ಆಧರಿಸಿ ಅಂಗಾಂಗ ದಾನ ಮಾಡಿದ ದಿನಾಂಕದಿಂದ ಹತ್ತು ದಿನಗಳ ಒಳಗೆ ರಾಜ್ಯ ಸರ್ಕಾರದ ಪರವಾಗಿ ಅಂಗದಾನಿಯ ಕುಟುಂಬದವರಿಗೆ ಪ್ರಶಂಸಾ ಪತ್ರ ನೀಡಿ ಗೌರವಿಸಲು ಸರ್ಕಾರ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ತೊಂಬತ್ತ್ಮೂರು ಎಫ್ ಪಿ ಆರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ದಿನಾಂಕ ಒಂದು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಆದೇಶಿಸಲಾಗಿದೆ. ಅಂತಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದ ವತಿಯಿಂದ State Organ Tissue Transplant Organisation ಮುಖಾಂತರ ನೀಡುವ ಮಾಹಿತಿ ಆಧರಿಸಿ ಅಂಗಾಂಗ ದಾನ ಮಾಡಿದ ದಿನಾಂಕದಿಂದ ಹತ್ತು ದಿನಗಳ ಒಳಗೆ ರಾಜ್ಯ ಸರ್ಕಾರದ ಪರವಾಗಿ ಅಂಗದಾನಿಯ ಕುಟುಂಬದವರಿಗೆ ಪ್ರಶಂಸಾ ಪತ್ರ ನೀಡಿ ಗೌರವಿಸಲು ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತೊಂಬತ್ತ್ಮೂರು ಎಫ್ ಪಿ ಆರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ದಿನಾಂಕ ಒಂದು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಆದೇಶಿಸಲಾಗಿದೆ. ಸ್ನೇಹಿತರೆ, ಬನ್ನಿ, ಸದರಿ ಆದೇಶದನ್ವಯ ಅಂಗಾಂಗ ದಾನ ಮಾಡಿದ ಹತ್ತು ದಿನಗಳ ಒಳಗೆ ಪ್ರಾಥಮಿಕವಾಗಿ ಪ್ರಶಂಸಾ ಪತ್ರವನ್ನು ನೀಡಿ ಗೌರವಿಸಲು ಗೌರವಿಸುವ ಬಗ್ಗೆ ಕ್ರಮವಹಿಸುವುದು. ತದನಂತರ ಸಾರ್ವಜನಿಕ ಸಮಾರಂಭಗಳಾದ ಹದಿನೈದನೇ ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭದಲ್ಲಿ, ಅಂದರೆ ವರ್ಷದ ಜನವರಿ ಇಪ್ಪತ್ತಾರನೇರಿಂದ ಹದಿನಾಲ್ಕನೆಯ ಆಗಸ್ಟ್ ವರೆಗೆ ಅಂಗಾಂಗಗಳನ್ನು ದಾನ ಮಾಡುವವರಿಗೆ ಮತ್ತು ಇಪ್ಪತ್ತಾರನೇ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಸಮ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ, ಅಂದರೆ ಹಿಂದಿನ ವರ್ಷದ ಆಗಸ್ಟ್ ಹದಿನೈದರಿಂದ ಸಂಬಂಧಿತ ವರ್ಷದ ಜನವರಿ ಇಪ್ಪತ್ತೈದನೇ ದಿನಾಂಕದವರೆಗೆ ಅಂಗಾಂಗಗಳನ್ನು ದಾನ ಮಾಡುವವರಿಗೆ ಜಿಲ್ಲಾಡಳಿತ ವತಿಯಿಂದ ಪ್ರಶಂಸಾ ಪತ್ರವನ್ನು ನೀಡಿ ಗೌರವಿಸುವ ಬಗ್ಗೆ ಕ್ರಮವಹಿಸತಕ್ಕದ್ದೆಂದು ಈ ಮೂಲಕ ಸ್ಪಷ್ಟಪಡಿಸಲಾಗಿದೆ. ಅಂದರೆ ಸ್ನೇಹಿತರೆ, ಹತ್ತು ದಿವಸಗಳ ಒಳಗಾಗಿ ಅವರಿಗೆ ಒಂದು ಪ್ರಶಂಸಾ ಪತ್ರ ನೀಡುವುದು, ತದನಂತರ ಆಗಸ್ಟ್ ಹದಿನೈದು ಅಥವಾ ಇಪ್ಪತ್ತಾರನೇ ಜನವರಿರಂದು ಅವರಿಗೆ ಸನ್ಮಾನಿಸಲಾಗುವುದು ಎಂದರ ಬಗ್ಗೆ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಯಾರು ಅಂಗಾಂಗ ದಾನಿಗಳಾಗಿರ್ತಾರೆ, ಅಂಗಾಂಗ ದಾನ ಮಾಡಿದ ನಂತರ ಅವರ ಕುಟುಂಬದವರಿಗೆ, ಅವರ ಅಭಿಭಾವಕರಿಗೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಅವರಿಗೆ ಪ್ರಶಂಸಾ ಪತ್ರ ನೀಡಿ ಅವರಿಗೆ ಗೌರವಿಸಲಾಗುವುದು ಎನ್ನುವಂಥ ಮಾತನ್ನು ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ಎರಡು ಸಾವಿರ ಇಪ್ಪತ್ತ್ಮೂರನೇ ಸಾಲಿನಿಂದ ಜುಲೈ ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಅಂಗಾಂಗ ದಾನ ಮಾಡಿರುವ ಕುಟುಂಬದವರಿಗೆ ಹದಿನೈದನೇ ಆಗಸ್ಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸ್ವತಂತ್ರ ದಿನಾಚರಣೆಯ ಸಮಾರಂಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಶಂಸಾ ಪತ್ರವನ್ನು ನೀಡಿ ಗೌರವಿಸುವ ಬಗ್ಗೆ ಸಹ ಕ್ರಮವಹಿಸತಕ್ಕದ್ದು. ಅಂತಂದರೆ ಇವಾಗ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಿಂದ ಜುಲೈ ಇಪ್ಪತ್ತ್ನಾಲ್ಕರವರೆಗೆ ಅಂಗಾಂಗ ದಾನ ಮಾಡಿರುವ ಕುಟುಂಬದವರಿಗೆ ಹದಿನೈದನೇ ಆಗಸ್ಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅಂತಂದರೆ ಮುಂದಿನ ತಿಂಗಳು ಹದಿನೈದನೇ ಆಗಸ್ಟ್ ಇಪ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಶಂಸಾ ಪತ್ರವನ್ನು ನೀಡಿ ಗೌರವಿಸುವ ಬಗ್ಗೆ ಸಹ ಕ್ರಮವಹಿಸತಕ್ಕದ್ದು ಎನ್ನುವಂಥ ಮಾತನ್ನು ಈ ಪತ್ರದ ಮುಖಾಂತರ ತಿಳಿಸಿದ್ದಾರೆ. ಮಾನ್ಯ ಹರ್ಷಗುಪ್ತಾ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು. ಇವರಿಗೆ ಅಂದರೆ ಈ ಲೆಟ್ರನ್ನು ಯಾರ್ಯಾರಿಗೆ ಸಲ್ಲಿಸಿದ್ದಾರೆ ಇದರ ಬಗ್ಗೆ ಇವರಿಗೆ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಆಮೇಲೆ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಆಮೇಲೆ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಆಮೇಲೆ ಸಹ ನಿರ್ದೇಶಕರು, ವೈದ್ಯಕೀಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಉಪನಿರ್ದೇಶಕರು, ವೈದ್ಯಕೀಯ ಒಂದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಆಮೇಲೆ ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಆಮೇಲೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರ ಆಪ್ತ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು. ಸರ್ಕಾರದ ಉಪಕಾರ್ಯದರ್ಶಿಯವರು ಯವರ ನಾಲ್ಕು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಆಮೇಲೆ ಶಾಖಾ ರಕ್ಷಾ ಕಡತ, ಆಮೇಲೆ ಹೆಚ್ಚುವರಿ ಪ್ರತಿಗಳು. ಇನ್ನು ಈ ಮೂಲಕ ಒಂದು ಸರ್ಕ್ಯುಲರನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಸೊ ಹೆಚ್ಚಾನೆಚ್ಚು ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಕಾರಣ ಅವರ ಆತ್ಮೀಯರು ತೀರಿಕೊಂಡಾಗ ತೀರಿಕೊಂಡರು, ಆದರೆ ಜಸ್ಟ್ ಮೆದುಳು ಅಷ್ಟೇ ಡೆಡ್ ಆಗಿದೆ, ಬಟ್ ಉಳಿದ ಅಂಗಾಂಗಗಳು ಜೀವಿತವಾಗಿದ್ದಾವೆ ಅಥವಾ ಕಂಪ್ಲೀಟಾಗಿ ತೀರಿ ಹೋದರು. ಆ ಸಮಯದಲ್ಲಿ ವಿದಿನ್ ಅ ಟೈಮ್ ಪೀರಿಯಡಲ್ಲಿ ನಾನು I donate ಮಾಡ್ತೀನಿ, ನನ್ನ ಬ್ರೈನನ್ನು ಡೊನೇಟ್ ಮಾಡ್ತೀನಿ, ಅಥವಾ ನನ್ನ ಹೃದಯವನ್ನು ಡೊನೇಟ್ ಮಾಡ್ತೀನಿ, ಯಾವುದೇ ಒಂದು ಅಂಗವನ್ನು ಕಿಡ್ನಿ ಡೊನೇಟ್ ಮಾಡ್ತೀನಿ ಎನ್ನುವಾಗ ಅವರು ಮುಂದೆ ಬಂದರೆ ಅಂಥವರಿಗೆ ಒಂದು ಪ್ರಶಂಸೆ. ಇವರು ತಮ್ಮ ಎಲ್ಲ ಅಡಕುಗಳು ಅಂತಂದರೆ ಧಾರ್ಮಿಕವಾಗಿ ಇರುವಂಥ ಕೆಲವೊಂದು ಅಡಕುಗಳನ್ನು ಕೂಡ ಅವರು ಎದುರಿಸಿ ಮುಂದೆ ಬಂದು ನಾನು ಅಂಗಾಂಗಗಳನ್ನು ಡೊನೇಟ್ ಮಾಡ್ತೀನಿ, ಸೊ that ಯಾರಾದರೂ ಅದರ ಬಗ್ಗೆ ಅವರಿಗೆ ಹೆಲ್ಪ್ ಆದರೆ ಆ ಒಂದು ಅಂಗವನ್ನು ಯೂಸ್ ಮಾಡಲಿ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಅವರು ಮುಂದೆ ಬಂದರೆ ಅಂಥವರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದ ಅಡಿಯಲ್ಲಿ ಹದಿನೈದನೇ ಆಗಸ್ಟ್ ಅಥವಾ ಇಪ್ಪತ್ತಾರನೇ ಜನವರಿರಂದು ಪ್ರಶಂಸಾ ಪತ್ರ ಅವರ ಅಭಿಭಾವಕರಿಗೆ, ಅವರ ಫ್ಯಾಮ್ಲಿ ಪರ್ಸನ್ಗೆ ನೀಡಿ ಗೌರವಿಸುವುದರ ಬಗ್ಗೆ ಒಂದು ಸುತ್ತೋಲೆ ಇದೆ ಸ್ನೇಹಿತರೆ. ದಯವಿಟ್ಟು ಈ ಸುತ್ತೋಲೆ, ಈ ಒಂದು ವಿಡಿಯೋವನ್ನು ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸ್ಪೆಷಲಿ ಈ ಒಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟಲ್ಲಿ ತೀರಿ ಹೋದಂಥ ಪೇ ಕೆಲವೊಂದು ಪೇಷಂಟ್ಸ್ ಇರ್ತಾರೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರುವಂಥ ಹೆಚ್ಚಾನೆಚ್ಚು ಪೇಷಂಟ್ಗಳು, ಅಂಥವರಿಗೆ ಅವರಿಗೆ ಇದರ ಬಗ್ಗೆ ಐಡಿಯಾ ಇರಲ್ಲ. ಅಂತಂದರೆ ನಾನು ಅಂಗಾಂಗ ಡೊನೇಟ್ ಮಾಡಲಿಕ್ಕೆ ರೆಡಿ ಇದ್ದೀನಿ, ಬಟ್ ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಸಿಗಲಿಲ್ಲ, ಆದ ಕಾರಣ ನಾವು ಮೋಕ್ಷ ಮಾಡಿದ್ದೀವಿ ಸರ್ ಅನ್ನುವಂಥವರು ಇರುತ್ತಾರೆ. ಅಂಥವರಿಗೆ ದಯವಿಟ್ಟು ಈ ಒಂದು ವಿಡಿಯೋವನ್ನು ತಲುಪಿಸಿ ಸ್ನೇಹಿತರೆ. ಅಂತಂದರೆ State Organ Tissue Transplant Organisation ಬಗ್ಗೆ ಮಾಹಿತಿ ಕೂಡ ನೀಡಿ ಸ್ನೇಹಿತರೆ. ಧನ್ಯವಾದಗಳು ಈ ಇಲ್ಲಿ ಮಠ ನೋಡಿದಂಥ ಈ ವಿಡಿಯೋವನ್ನು. Do like, share and subscribe. ನಾನು ನಿಮ್ಮ ರಫೀಕ್ ಸೌದಾಗರ್ ಸ್ನೇಹಿತರೆ. ಸದಾ ನಿಮ್ಮ ಆಶೀರ್ವಾದ, ಆಮೇಲೆ ದುವಾ ಇರಲಿ ಎಂದು ಭಾವಿಸುತ್ತಾ ಈ ಒಂದು ವಿಡಿಯೋ ಕನ್ಕ್ಲೂಡ್ ಮಾಡ್ತೀನಿ ಸ್ನೇಹಿತರೆ. Thank you.